Triumph Tiger ಸ್ಪೋರ್ಟ್ಸೇ ಯಾಕೆ? ಆಲ್ರೆಡಿ ಟೈಗರ್ ಚೆನ್ನಾಗಿ ಮಾಡ್ತಾ ಇತ್ತು, ಸದ್ಯಕ್ಕೆ ಯಾಕೋ ಟೈಗರ್ದು ಕ್ರೇಜ್ ಕಡಿಮೆ ಆಗಿಬಿಟ್ಟಿದೆ. ಡಿಸೈನ್ ಚೇಂಜ್ ಆಗಿ ಕಡಿಮೆ ಆಯಿತಾ? ಟೈಗರ್ಗಳು ಅಂತಂದರೆ ಅವಾಗ ಒಂದು ಲೆಕ್ಕನೇ ಬೇರೆ ಅಂದ್ಕೊಳ್ಳಿ. ಟೈಗರ್ ಸ್ಪೋರ್ಟ್ ಯಾರಿಗೆ? ನನಗೆ ತಗೊಳಕ್ಕಾಗೋದು ಒಂದೇ ಗಾಡಿ ಗುರು, ಸೂಪರ್ ಬೈಕು, 12.5 ಲಕ್ಷ ಅಂತ ಇದು. ಸೊ ನನ್ನ ಕೈಲಿ ಆಗೋದು ಒಂದೇ ಗುರು ಗಾಡಿ, ಎಲ್ಲ ಪರ್ಪಸ್ಗೂ ಆಗಬೇಕು ಅಂತಂದಾಗ ಈ ಸ್ಪೋರ್ಟ್ ಅನ್ನೋ ಎಡಿಷನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ ಇವರು. ಸೊ ವಿಂಡ್ ಸ್ಕ್ರೀನ್ ಎತ್ಬಿಟ್ಟು ನೋಡೋಣ ಮೇಲಕ್ಕೆ. ಈಗ ಹೊಡಿತಾರ ಗಾಳಿ ಸೀದಾ ಮೇಲಕ್ಕೆ ಹೋಗುತ್ತೆ. ಹೋಬ್ ಬೋಬ್ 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 ಅಂತ ಹೊಡಿತಾ ಇದೆ ಗಾಳಿ, ಹೊಯ್ ಹೊಯ್ ಅಂತದೆ. ಟ್ರಿಪಲ್ ಸಿಲಿಂಡರ್ triumph ಇಂಜಿನ್ದು ಮಜಾ ಅಂದರೆ ಸೌಂಡ್ ಚೆನ್ನಾಗಿರುತ್ತೆ, ವಿಸಿಲಿಂಗ್ ಸೌಂಡು. ಆ ವಿಸಿಲಿಂಗ್ ಸೌಂಡ್ ಆ ಡೇಟೋನದಲ್ಲಿದೆ ನೋಡಿ, ದಿನ್ನೂ ಮಸ್ತು. ಹ್ಯಾಂಡಲ್ ಒಂಚೂರು ಹಿಂಗಾಗ್ಬಿಡುತ್ತೆ. ಈ ಟೆಸ್ಟ್ ರೈಡ್ಗೆ ಗಾಡಿಗಳು ಇಟ್ಬಿಟ್ರೆ ಯಾರ್ಯಾರೋ ಸಿಕ್ಕಾಪಟ್ಟೆ ಓಡ್ಸೋಕೆ ಬರೋರ್ದೇ ಇರೋರೆಲ್ಲ ಬಂದ್ಬಿಟ್ಟು ಈ ಗಾಡಿನ ಓಡಿಸಿ ಎತ್ತಾಕ್ಬಿಡ್ತಾರೆ ಗುರು. ಹುಡುಗರಿಗೆ ಅದೇನು ಅಂತಲೇ ಅರ್ಥ ಆಗಲ್ಲ. ಟೆಸ್ಟ್ ರೈಡ್ ಗಾಡಿ ಆಯಿತು, ಸರಿ ಹೋಯಿತು, ಇವರೇನೋ ಶೋರೂಮ್ ಗಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಅಕಸ್ಮಾತ್ ಯಾರಾದ್ರೂ ಕಟ್ಕೊಡ್ಬಾ ಅಂತ ಕರೆದ್ರೆ ಕಷ್ಟ ಆಗಲ್ವಾ? ಅದಕ್ಕೆ ಹೇಳೋದು ಯಾವಾಗ್ಲೂ ಹೈಯರ್ ಕೆಪಾಸಿಟಿ ಗಾಡಿನ ಓಡಿಸಿ, ಓಡಿಸ್ಬೇಡಿ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ನಿಧಾನಕ್ಕೆ ಓಡಿಸಿ. ತುಂಬ ಜೋರಾಗಿ ಓಡಿಸೋದು, ಬೀಳ್ಸೋದು ಇದೆಲ್ಲ ಒಳ್ಳೇದಲ್ಲ.
ತುಂಬ ಜಾಸ್ತಿ ಹೊತ್ತು ಗಾಡಿ ಎತ್ಕೊಂಡು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೆಸ್ಟ್ ರೈಡ್ಗೆ ಅಂತ ಒಂದೇ ದಿನ ಇದ್ದಿದ್ದು. ಬೆಂಗಳೂರಿಂದ ಗಾಡಿಗಳು ಬಂದಿತ್ತು, ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಜಾಸ್ತಿ ಇನ್ ಡೀಟೈಲ್ ಸ್ಪೆಸಿಫಿಕೇಷನ್ ಇನ್ಫಾರ್ಮೇಷನ್ಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಳ್ಳಿ.
Trouble maker.